ಕೀರ್ತನೆಗಳು ಪುಸ್ತಕ 57ನೇ ಅಧ್ಯಾಯ ಮತ್ತು 1ರಿಂದ 11ನೇ ವಚನಗಳವರೆಗೆ. ನನ್ನ ಮೇಲೆ ಕರುಣೆಯಿಡು, ಓ ದೇವರೇ, ನನ್ನನ್ನು ಕರುಣಿಸು, ನನ್ನ ಪ್ರಾಣವು ನಿನ್ನನ್ನು ಆಶ್ರಯಿಸಿಕೊಳ್ಳುತ್ತದೆ. ಆಪತ್ತುಗಳು ದಾಟುವವರೆಗೂ ನಿನ್ನ ರೆಕ್ಕೆಗಳ ನೆರಳನ್ನೇ ನಾನು ಆಶ್ರಯಿಸಿಕೊಳ್ಳುತ್ತೇನೆ. ಮಹೋನ್ನತನಾದ ದೇವರಿಗೆ, ನನಗೋಸ್ಕರ ಕಾರ್ಯಗಳನ್ನು ಸಫಲಮಾಡುವ ದೇವರನ್ನೇ ಕೂಗುತ್ತೇನೆ. ಆತನು ಪರಲೋಕದಿಂದ ಕಳುಹಿಸಿ ನುಂಗಲಿರುವ ವನ ನಿಂದೆಯಿಂದ ನನ್ನನ್ನು ರಕ್ಷಿಸುವನು. ಸೆಲಾ. ದೇವರು ಕೃಪೆಯನ್ನು ತನ್ನ ಸತ್ಯವನ್ನು ಕಳುಹಿಸುವನು. ನನ್ನ ಪ್ರಾಣವು ಸಿಂಹಗಳ ಮಧ್ಯದಲ್ಲಿದೆ, ಬೆಂಕಿಯಂತೆ ಉರಿಯುವ ಮನುಷ್ಯರ ಮಧ್ಯದಲ್ಲಿ ಬಿದ್ದಿದ್ದೇನೆ. ಅವರ ಹಲ್ಲುಗಳು ಬಲ್ಲೆಬಾಣಗಳು, ಅವರ ನಾಲಿಗೆ ಹದವಾದ ಕತ್ತಿ. ಓ ದೇವರೇ, ಆಕಾಶಗಳಿಗಿಂತ ನೀನು ಉನ್ನತನಾಗು, ಭೂಮಿಯ ಮೇಲೆಲ್ಲ ನಿನ್ನ ಮಹಿಮೆಯು ಇರಲಿ. ಅವರು ನನ್ನ ಹೆಜ್ಜೆಗಳಿಗೆ ಬಲೆಯೊಡ್ಡಿದ್ದಾರೆ. ನನ್ನ ಪ್ರಾಣವು ಕುಗ್ಗಿಹೋಗಿದೆ, ನನ್ನ ಮುಂದೆ ಕುಣಿಯನ್ನು ಅಗೆದು ಅದರ ನಡುವೆ ತಾವೇ ಬಿದ್ದಿದ್ದಾರೆ. ಸೆಲಾ. ಓ ದೇವರೇ, ನನ್ನ ಹೃದಯವು ಸ್ಥಿರವಾಗಿದೆ, ನನ್ನ ಹೃದಯವು ಸ್ಥಿರವಾಗಿದೆ, ನಾನು ಹಾಡುವೆನು, ಕೀರ್ತಿಸುವೆನು. ಎಚ್ಚರವಾಗು ನನ್ನ ಘನವೇ, ಎಚ್ಚರವಾಗು ವೀಣೆಯೇ, ಕಿನ್ನರಿಯೇ, ನಾನು ಉದಯದಲ್ಲಿ ಎಚ್ಚರಗೊಳ್ಳುವೆನು. ಓ ನನ್ನ ಕರ್ತನೇ, ಜನರಲ್ಲಿ ನಾನು ನಿನ್ನನ್ನು ಕೊಂಡಾಡುವೆನು, ಜನಗಳಲ್ಲಿ ನಿನ್ನನ್ನು ಕೀರ್ತಿಸುವೆನು. ಆಕಾಶದವರೆಗೆ ನಿನ್ನ ಕರುಣೆಯು, ಮೇಘಗಳವರೆಗೆ ನಿನ್ನ ಸತ್ಯವು ದೊಡ್ಡದಾದವುಗಳಾಗಿವೆ. ಓ ದೇವರೇ, ಆಕಾಶಕ್ಕಿಂತ ಉನ್ನತನಾಗು, ಭೂಮಿಯ ಮೇಲೆಲ್ಲ ನಿನ್ನ ಘನವು ಇರಲಿ. ಕೀರ್ತನೆಗಳು ಪುಸ್ತಕ 57ನೇ ಅಧ್ಯಾಯ ಮತ್ತು 1ರಿಂದ 11ನೇ ವಚನಗಳವರೆಗೆ.